ಡೊನಾಲ್ಡ್ ಟ್ರಂಪ್ ಸಿ ಶನಿವಾರ ಸೀಸ್ ಫೈರ್ ಅನ್ನುವ ಶಬ್ದ, ಯುದ್ಧ ವಿರಾಮ ಅನ್ನುವ ಶಬ್ದ ಮೊದಲು ಎಲ್ಲಿಂದ ಕೇಳ್ತು? ಮೊದಲು ಎಲ್ಲಿ ನಾವು ನೋಡಿದ್ವಿ? ಡೊನಾಲ್ಡ್ ಟ್ರಂಪ್ ಟ್ವೀಟ್ ಟ್ವೀಟ್ನಲ್ಲಿ ಸಂಜೆ ಐದೂವರೆಗೆ ಅಣ್ಣ ಟ್ವೀಟ್ ಮಾಡಿಬಿಟ್ರು. ಏ ಭಾಳ ಕಷ್ಟಪಟ್ಟು ಮಧ್ಯಸ್ಥಿಕೆ ವಹಿಸಿ ಭಾರತ ಪಾಕಿಸ್ತಾನವನ್ನು ಇಮ್ಮಿಡಿಯೇಟ್ ಸೀಸ್ ಫೈರಿಗೆ ನಾನು ಒಪ್ ಒಪ್ಪಿಸ್ಬಿಟ್ಟಿದ್ದೀವಿ ನಾವು ಅಂತ. ಇಮಿಡಿಯೇಟ್ ಸೀಸ್ ಫೈರಿಗೆ ಒಪ್ಪಿಸ್ಬಿಟ್ಟಿದ್ದೀವಿ. ಭಾರತ ಅದನ್ನು ಸ್ಪಷ್ಟವಾಗಿ ನಿರಾಕರಿಸ್ತು. ಯಾವುದೇ ಮೂರನೇ ದೇಶದ ಪಾತ್ರ ಇಲ್ಲ ಇದರಲ್ಲಿ. ಡಿ ಜಿ ಎಮ್ ಒ ಇಂದ, ಪಾಕಿಸ್ತಾನದ ಡಿ ಜಿ ಎಮ್ ಒ ಇಂದ ರಿಕ್ವೆಸ್ಟ್ ಬಂತು, ಭಾರತದ ಡಿ ಜಿ ಎಮ್ ಒ ಅದನ್ನು ಒಪ್ಕೊಂಡಿದ್ದಾರೆ ಅಷ್ಟೇ. Director General of Military Operations ಒಪ್ಕೊಂಡಿದ್ದಾರೆ ಅಷ್ಟೇ. ಟ್ರಂಪ್ ಅಲ್ಲಿಗೆ ನಿಲ್ಲಿಸಲಿಲ್ಲ. ಮೊನ್ನೆ ಟ್ವೀಟ್ ಮಾಡಿದ್ದನ್ನು ಇವತ್ತು ಹೇಳಿದ್ರು. ಅಂದರೆ ಹೆಂಗಿತ್ತು ಹೇಳಿದ್ದು ಅಂದರೆ, ಭಾರತ ಪಾಕಿಸ್ತಾನ ಎರಡಕ್ಕೂ ನಾವು ಧಮಕಿ ಹಾಕಿದ್ವಿ ಅನ್ನೋ ಥರ ಇದೆ ಅದು ಇವರು ಮಾತಾಡೋ ಮಾತು. ಧಮಕಿ ಹಾಕಿದ್ವಿ ನಾವು ಅಂತ. ಏನಂತ? ಯುದ್ಧ ನಿಲ್ಲಿಸದೇ ಇದ್ದರೆ ನಿಮ್ಮ ಜೊತೆಗೂ ವ್ಯಾಪಾರ ಇಲ್ಲ, ನಿಮ್ಮ ಜೊತೆಗೂ ವ್ಯಾಪಾರ ಇಲ್ಲ ಅಂತ ಹೇಳಿದ್ವಿ. ಟ್ರೇಡನ್ನು ನನ್ನಷ್ಟು ಎಫೆಕ್ಟಿವ್ ಆಗಿ ಇನ್ಯಾರು ಬಳಸ್ಕೊಂಡಿರಲಿಲ್ಲ ಅಂತ ಡೊನಾಲ್ಡ್ ಟ್ರಂಪ್ ಹೇಳಿದ್ದು. ಪೂರ್ತಿ ಬರಲಿಲ್ಲ ಇದು. ಇನ್ನೂ ಮುಂದುವರೆದು ನಾನೊಂದು ಅಣ್ವಸ್ತ್ರ ಯುದ್ಧವನ್ನು, ಅಣು ಯುದ್ಧವನ್ನು ತಪ್ಪಿಸಿದ್ದೇನೆ ಅಂತೆಲ್ಲ ಮಾತಾಡಿದ್ರು ಟ್ರಂಪ್. ಅಣು ಯುದ್ಧವನ್ನು ತಪ್ಪಿಸ್ಬಿಟ್ರಂತೆ. ಅಮೇರಿಕದ ಅಧ್ಯಕ್ಷರಾಗೋದಕ್ಕಿಂತ ಮುಂಚೆ ಎಲೆಕ್ಷನ್ ಟೈಮ್ನಲ್ಲಿ ಟ್ರಂಪ್ ಪ್ರಚಾರ ಮಾಡಿದ್ದೇನು? ನಾನು ಅಧ್ಯಕ್ಷನಾದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ರಷ್ಯಾ ಯುಕ್ರೇನ್ ಯುದ್ಧ ನಿಲ್ಲಿಸ್ಬಿಡ್ತೀನಿ, ರಷ್ಯಾ ಯುಕ್ರೇನ್ ಯುದ್ಧ ನಿಲ್ಲಿಸ್ಬಿಡ್ತೀನಿ. ಅಧ್ಯಕ್ಷರಾಗಿ ನೂರ ಇಪ್ಪತ್ತು ದಿವಸ ಆಯಿತು, ನಿಂತ ಯುದ್ಧ ನಿಲ್ಸೋದಕ್ಕಾಯ್ತಾ ಯುದ್ಧ? ಪುಟಿನ್ ಜೊತೆ ಕೂತ್ಕೊಂಡು ಮಾತಾಡಿದ್ರೆ ಅದು ಬಿಡ್ರಿ, ಎರಡು ಸಮಾನ ಶಕ್ತಿಯುತ ದೇಶಗಳು ಕೂತ್ಕೊಂಡು ಮಾತಾಡ್ತಿದ್ದಾವೆ ಅಂತ ಅನ್ಬಹುದು. ಜೆಲೆನ್ಸ್ಕಿ ಯುಕ್ರೇನಿನ ಅಧ್ಯಕ್ಷರ ಜೊತೆ ಕೂತ್ಕೊಂಡು ಮಾತಾಡೋದಕ್ಕೂ ಆಗಲಿಲ್ಲ. ಜಗತ್ತು ನೋಡ್ತಾ ಇರುವಾಗ ನ್ಯೂಸ್ ಚಾನಲ್ನ ಕ್ಯಾಮ್ರಾಗಳ ಮುಂದೆ ಇಬ್ರು ಕಿತ್ತಾಡ್ಕೊಂಬಿಟ್ರು ಕಿತ್ತಾಡ್ಕೊಂಬಿಟ್ರು ಇಬ್ರು. ಯಾವ ಯುದ್ಧಕ್ಕೆ ಅಮೇರಿಕಾ ಫಂಡ್ ಮಾಡ್ತೋ, ಆಯುಧಗಳನ್ನು ಕೊಡ್ತೋ, ಅದೇ ಯುದ್ಧವನ್ನು ನಿಲ್ಸೋದಕ್ಕಾಗ್ತಿಲ್ಲ ಡೊನಾಲ್ಡ್ ಟ್ರಂಪ್ಗೆ. ಆ ಯುದ್ಧನೇ ನಿಲ್ಸೋದಕ್ಕಾಗ್ತಿಲ್ಲ. ಭಾರತ ಪಾಕಿಸ್ತಾನದ ಯುದ್ಧವನ್ನು ನಿಲ್ಲಿಸ್ಬಿಟ್ರಂತೆ. ಅದೇನೋ ಒಂದು ಇದನ್ನು ಇಸ್ರೇಲ್ ಗಾಜಾ ಮಧ್ಯದ ಕದನ ಏನು ನಡೀತಿದೆಯಲ್ಲ, ಗಾಜಾನ ನಾವು ಟೇಕ್ ಓವರ್ ಮಾಡಿ ಏನೋ ಮಿಡ್ಲ್ ಈಸ್ಟಿನ ಏನೋ ಯಾವುದೋ ಒಂದು ಮಾಡ್ತೀವಿ ಅಂದ್ರಪ್ಪ ಇವರು. ಈಗ ಭಾ ಬೆಂಗಳೂರಿನ ಸಿಂಗಾಪುರ್ ಮಾಡ್ತೀವಿ ಅಂತ ಕೆಲವು ರಾಜಕಾರಣಿಗಳು ಮಾತಾಡೋದಲ್ಲ, ಹಂಗೆ ಮಾಡಿಬಿಡ್ತೀನಿ ನಾನು ಗಾಜಾನ, ಅಷ್ಟು ಅಭಿವೃದ್ಧಿ ಮಾಡಿಬಿಡ್ತೀನಿ ಅಂತ ಟ್ರಂಪ್ ಮಾತಾಡಿದ್ದು. ನಿಲ್ತಾ ಯುದ್ಧ? ಹಾಂ, ಪ್ಯಾಲೆಸ್ಟೈನಿನ ಜನ ತಾವ್ಯಾರು ಗೊತ್ತಾಗಲಿಲ್ಲ ಅಂತ ಟ್ರಂಪನ್ ಕೇಳ್ತಾ ಇದ್ದಾರೆ. ಅದನ್ನು ನಿಲ್ಲಿಸ್ತೀನಿ ಅಂತ ಅಲ್ಲಿ ಹೇಳಿದ್ದು, ಇದನ್ನು ನಿಲ್ಲಿಸ್ತೀನಿ ಅಂತ ಇಲ್ಲಿ ಹೇಳಿದ್ದು, ಎರಡೂ ಆಗಿಲ್ಲ. ಬಟ್ ಭಾರತ ಪಾಕಿಸ್ತಾನದ ಯುದ್ಧಕ್ಕೆ ವಿರಾಮ ಬಿದ್ದಿದೆ, ನಾನು ಮಾಡಿದೆ ನಾನು ಮಾಡಿದೆ ಅಂತ ಟ್ರಂಪ್ ಹೇಳ್ತಾ ಇದ್ದಾರೆ. This is middle ಈಸ್ಟ್ಗೊಂದು ಪ್ರವಾಸ ನಿಗದಿಯಾಗಿದೆ ಅವ್ರದ್ದು. ಅದಕ್ಕಿಂತ ಮುಂಚೆ ಹೇಳ್ತಾ ಇರೋದು ಇದನ್ನು. ಒಂದೇನಾರು ಒಂದು ಕ್ರೆಡಿಟ್ ಇಟ್ಕೊಂಡು ಹೋಗ್ಬೇಕಲ್ಲ, ನಾನು ಮಾಡಿದೆ ಅಂತ. But day by day Trump is becoming silly ಅನಿಸುತ್ತೆ ನನಗೆ. ಡೊನಾಲ್ಡ್ ಟ್ರಂಪ್ ದಿನದಿಂದ ದಿನಕ್ಕೆ ನಮ್ಮಲ್ಲಿ ಎಮ್ ಎಲ್ ಎಗಳು ಎಂ ಪಿಗಳೆಲ್ಲ ಒಂದೊಂದು ಸಲ ಮಾಡ್ತಿರ್ತಾರಲ್ಲ, ಹಂಗೆ ಮಾಡ್ತಾರಪ್ಪ, ಹಂಗೆ ಮಾತಾಡ್ತಾರೆ, ಹಂಗೆ ಟ್ವೀಟ್ಗಳು ವಿಚಿತ್ರ ಅನಿಸುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.